ಎಸ್‌ಎಸ್‌ಬಿ ಟೆಕ್ ಅರ್ಪಿಸುವ ಅಡಕೆ ಲೋಕದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ತಿಂಗಳ ಹನ್ನೊಂದನೇ ದಿನ ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾದ ಅಡಕೆ ದರ ಏನಿದೆ ಅಂತ ನೋಡೋಣ. shivamogga ಬೆಟ್ಟೆ ಕನಿಷ್ಠ ದರ ನಲವತ್ಮೂರು ಸಾವಿರದ ಹತ್ತು ರೂಪಾಯಿ, ಗರಿಷ್ಠ ದರ ಐವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಗೊರಬಲು ಕನಿಷ್ಠ ದರ ಹದಿನೆಂಟು ಸಾವಿರದ ಒಂದು ನೂರು ರೂಪಾಯಿ, ಗರಿಷ್ಠ ದರ ನಲವತ್ತೊಂದು ಸಾವಿರದ ಅರವತ್ತೊಂಬತ್ತು ರೂಪಾಯಿ. ಹೊಸರಾಶಿ ಕನಿಷ್ಠ ದರ ನಲವತ್ತೈದು ಸಾವಿರದ ಮುನ್ನೂರ ಅರವತ್ತೆಂಟು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ರಾಶಿ ಕನಿಷ್ಠ ದರ ಮೂವತ್ಮೂರು ಸಾವಿರದ ಒಂದು ನೂರ ಹನ್ನೊಂದು ರೂಪಾಯಿ, ಗರಿಷ್ಠ ದರ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತೊಂಬತ್ತು ರೂಪಾಯಿ. ಸರಕು ಕನಿಷ್ಠ ದರ ಐವತ್ಮೂರು ಸಾವಿರದ ಮುನ್ನೂರು ರೂಪಾಯಿ, ಗರಿಷ್ಠ ದರ ಎಂಬತ್ತೆರಡು ಸಾವಿರದ ಆರುನೂರ ತೊಂಬತ್ತಾರು ರೂಪಾಯಿ. ಸಾಗರ ರಾಶಿ ಕನಿಷ್ಠ ದರ ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೊಂಬತ್ತು ಸಾವಿರದ ನಾನೂರ ಇಪ್ಪತ್ತೊಂಬತ್ತು ರೂಪಾಯಿ. ಬಿಳಿಗೋಟು ಕನಿಷ್ಠ ದರ ಇಪ್ಪತ್ತೊಂದು ಸಾವಿರದ ಐನೂರ ಅರವತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೆರಡು ಸಾವಿರದ ಮುನ್ನೂರ ಒಂಬತ್ತು ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೇಳು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ. ಚಾಲಿ ಕನಿಷ್ಠ ದರ ಮೂವತ್ತೊಂದು ಸಾವಿರದ ನಾನೂರ ಅರವತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೆಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿಪ್ಪೆಗೋಟು ಕನಿಷ್ಠ ದರ ಹತ್ತು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ, ಗರಿಷ್ಠ ದರ ಇಪ್ಪತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿರ್ಸಿ ಬೆಟ್ಟೆ ಕನಿಷ್ಠ ದರ ಮೂವತ್ತೊಂಬತ್ತು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ನಾಲ್ಕು ಸಾವಿರದ ಏಳ್ನೂರ ಎಂಟು ರೂಪಾಯಿ. ರಾಶಿ ಕನಿಷ್ಠ ದರ ನಲವತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ನಾನೂರ ಒಂದು ರೂಪಾಯಿ. ಬಿಳಿಗೋಟು ಕನಿಷ್ಠ ದರ ಇಪ್ಪತ್ತೇಳು ಸಾವಿರದ ಏಳ್ನೂರ ಒಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ನಾಲ್ಕು ಸಾವಿರದ ಆರುನೂರ ಒಂಬತ್ತು ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ ಮೂವತ್ತೊಂದು ಸಾವಿರದ ಇನ್ನೂರು ರೂಪಾಯಿ, ಗರಿಷ್ಠ ದರ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಚಾಲಿ ಕನಿಷ್ಠ ದರ ಮೂವತ್ತೇಳು ಸಾವಿರದ ಇನ್ನೂರ ಒಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತು ಸಾವಿರದ ಆರುನೂರ ಹದಿನೆಂಟು ರೂಪಾಯಿ. thirthahalli ಗೊರಬಲು ಕನಿಷ್ಠ ದರ ಮೂವತ್ತಾರು ಸಾವಿರದ ಮುನ್ನೂರು ರೂಪಾಯಿ, ಗರಿಷ್ಠ ದರ ಮೂವತ್ತಾರು ಸಾವಿರದ ಐನೂರು ರೂಪಾಯಿ. ರಾಶಿ ಕನಿಷ್ಠ ದರ ನಲವತ್ತೆಂಟು ಸಾವಿರದ ಐನೂರು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ. ಸರಕು ಕನಿಷ್ಠ ದರ ಅರವತ್ತೆಂಟು ಸಾವಿರ ರೂಪಾಯಿ, ಗರಿಷ್ಠ ದರ ಎಪ್ಪತ್ತು ಸಾವಿರ ರೂಪಾಯಿ.
ಚನ್ನಗಿರಿ ರಾಶಿ ಕನಿಷ್ಠ ದರ ನಲವತ್ತಾರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ. ಇದು ಇವತ್ತಿನ ಮಾರುಕಟ್ಟೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.